ಖುಷಿಯಿಂದ ಬಂದಿದ್ದೀನಿ. ಯುವಜನೋತ್ಸವ, ಶಕ್ತಿ ಉತ್ಸವ ಅಂತ ಹೇಳಿದರು. ಸೊ ಇಡೀ ನಮ್ಮ ರಾಜ್ಯದಲ್ಲಿ ಭಾಳ ಹೆಮ್ಮೆಯ ವಿಚಾರ, ಮಹಿಳಾ ಯೂನಿವರ್ಸಿಟಿ ನಮ್ಮ ರಾಜ್ಯದಲ್ಲಿ ಇರೋದು ಒಂದೇ. ಸೊ ಈ ಯೂನಿವರ್ಸಿಟಿನಲ್ಲಿ ಮಕ್ಕಳನ್ನ ಉದ್ದೇಶಿಸಿ ಮಾತನಾಡಲಿಕ್ಕೆ, ಮುಂದೆ ಅವರು ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೆ, ಯಾಕಂದರೆ ತುಂಬ ಇಂಪಾರ್ಟೆಂಟ್ ಹಂತ. ಸೊ ಈ ಒಂದು ಉತ್ಸವದಲ್ಲಿ ಭಾಗವಹಿಸಲಿಕ್ಕೆ ಬಂದಿದ್ದೀನಿ.
ಮೇಡಮ್, ಮಹಿಳಾ ವಿಶ್ವವಿದ್ಯಾಲಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಡಿ ಬರಬೇಕು ಅಖಿಲ ಅನ್ನುವಂಥದ್ದು ಕೂಗಿದ್ರು.
ನೋಡಿ, ಯೂನಿವರ್ಸ್ ಯೂನಿವರ್ಸಿಟಿಗಳು ಎಲ್ಲ ಬರೋದು ನಮ್ಮ ಹೈಯರ್ ಎಜುಕೇಷನ್ ಮಿನಿಸ್ಟ್ರ್ ಅಂಡರ್ ಬರುತ್ತೆ, ಮಿನಿಸ್ಟ್ರಿ ಅಂಡರ್ ಬರುತ್ತೆ. ಸೊ ಇದು ಮಹಿಳಾ ವಿಶ್ವವಿದ್ಯಾಲಯ ಅಂದರೆ ನಮ್ಗೆ ವಿಶೇಷ ಅದ್ರ ಬಗ್ಗೆ ಕಾಳಜಿ ಇದೆ, ಅದಕ್ಕೋಸ್ಕರನೇ ಬಂದಿದ್ದೀನಿ.
ಅಲ್ಲ, ನೀವು ಮಹಿಳಾ ಧ್ವನಿ ಆಗ್ರಿ ಅಂತ ನಮ್ಮ ಒತ್ತಾಯ.
ಕಣ್ ಖಂಡಿತ ನಾನು ಅದನ್ನೇ ಹೇಳೋಕೆ ಹೊರಟೆ. ಸೊ ಏನು ನ್ಯೂನತೆಗಳಿದ್ದಾವೆ, ಖಂಡಿತವಾಗ್ಲೂ ಇದರ ಧ್ವನಿಯಾಗಿಯೇ ಮಾತಾಡಿ. ಬರೀ ಕಿತ್ತೂರು ಚೆನ್ನಮ್ಮ ಯೂನಿವರ್ಸಿಟಿ ಅಂತ ಬರೀ ಮಹಿಳೆ, ನಮ್ಮ ಹೆಮ್ಮೆಯ ಕಿತ್ತೂರು ರಾಣಿ ಹೆಸರನ್ನ ಇಟ್ಕೊಂಡು ಇದಕ್ಕೆ ಕ್ಷೇತ್ರದಲ್ಲಿ ಬೆಳೆಸ್ತಾ ಇದ್ದೀವಿ. ಇದು ಮಹಿಳಾ ವಿಶ್ವವಿದ್ಯಾಲಯ, ರಾಜ್ಯ ಸರ್ಕಾರದಿಂದ ಏನೇನು ಆಗಬೇಕು ಅದನ್ನೆಲ್ಲ ಮಾಡಲಿಕ್ಕೆ ಪ್ರಯತ್ನ.
ಮೇಡಮ್, ಈಗ ಪಂಚಮಸಾಲಿ.
ಮೇಡಮ್, ನಿನ್ನೆ ವಕಫ್.